ಪುಟ್ಟಕ್ಕನ ಮಕ್ಕಳು ಸೀರಿಯಲ್. ಪುಟ್ಟಕ್ಕನ ಮೆಸ್ನಲ್ಲಿ ರಾಮ್ ಊಟ, ಅಣ್ಣನ ಸಹಾಯ ಬೇಡ್ತಾಳ ಸಹನಾ. ರಾಮನಿಗೆ ಸಂಕಷ್ಟ ಎದುರಾಗಿದೆ. ಮನೆಯವರನ್ನು ಬಿಡಲಾಗದೆ, ಪ್ರೀತಿಸಿದ ಸೀತಾಳನ್ನು ಬಿಟ್ಟುಕೊಡಲಾಗದೆ ಒದ್ದಾಡುತ್ತಿದ್ದಾನೆ. ಸೂರಿ ತಾತ ಸೀತಾಳಿಗೆ ಕಂಡೀಷನ್ ಹಾಕಿ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ನನಗೆ ನಿನ್ನ ಹಾಗೂ ರಾಮನಿಂದ ವಾರಸುದಾರ ಬೇಕು ಎಂದು ಕೇಳಿದ್ದಾರೆ. ಇದು ಸೀತಾಳನ್ನು ಇಬ್ಬಂದಿಗೆ ಒಡ್ಡಿದೆ. ಸಿಹಿಯನ್ನು ಇಟ್ಟಿರಲ ಬಿಟ್ಟಿರಲಾರದೆ ಸೀತಾ ಇನ್ನೊಂದು ಮಗು ತನಕ ಬೇಡವೇ ಬೇಡ ಎಂದು ಕಡಾಖಂಡಿತವಾಗಿ ಹೇಳಿದ್ದಾಳೆ. ಸೀತಾರಾಮ ಬಿಟ್ಟು ಪುಟ್ಟಕ್ಕನ ಮನೆ ಸೇರಿದ ರಾಮ್. ಈ ಬಗ್ಗೆ ರಾಮ್ ಬಳಿಯೇ ಸ್ಪಷ್ಟನೆಯನ್ನು ನೀಡಿದ್ದಾಳೆ. ರಾಮಗೆ ಈಗ ಯಾವ ನಿರ್ಧಾರ ಮಾಡಬೇಕು, ತಾತ ಹಾಗೂ ಸೀತಾ ಇಬ್ಬರನ್ನು ಹೇಗೆ ಈ ಮದುವೆಗೆ ಒಪ್ಪಿಸುವುದು ಎಂದು ಗೊತ್ತಾಗದೆ ಒಂಟಿಯಾಗಿದ್ದಾನೆ. ಒಂಟಿಯಾಗಿರುವ ಈ ಸಂದರ್ಭದಲ್ಲಿ ಸೀತಾರಾಮ ಧಾರಾವಾಹಿಯನ್ನು ಬಿಟ್ಟು ರಾಮ್ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಪುಟ್ಟಕ್ಕನ ಮೆಸ್ಗೆ ತೆರಳಿದ ರಾಮ್ ಅಲ್ಲೇ ಮುದ್ದೆ ಪುಳಿಯೋಗರೆ ಊಟ ಮಾಡಿದ್ದಾನೆ. ಸುಮಾಳಿಗಂತೂ ಗ್ರೇಟ್ ಬಿಸ್ನೆಸ್ ಐಕಾನ್ ತಮ್ಮ ಮೆಸ್ಗೆ ಬಂದಿದ್ದು ಖುಷಿ ಕೊಟ್ಟಿದೆ. ಊಟ ಮಾಡಿ ಖುಷಿ ಪಟ್ಟ ರಾಮ್. ರಾಮನ ಜೊತೆಗೆ ಸೆಲ್ಫಿ ತೆಗೆದುಕೊಂಡು ಸುಮಾ ಸಂತಸ ಪಟ್ಟಿದ್ದಾಳೆ. ಪುಟ್ಟಕ್ಕ ಮುದ್ದೆ ಬಡಿಸಿ ಹೇಗೆ ತಿನ್ನುವುದು ಎಂದು ರಾಮ್ಗೆ ಹೇಳಿಕೊಟ್ಟಿದ್ದಾಳೆ. ಸಹನಾ ಪುಳಿಯೋಗರೆಯ ರುಚಿಯನ್ನು ನೋಡಿ ಶಬರಿಯಂತೆ ರಾಮನಿಗೆ ಬಡಿಸಿದ್ದಾಳೆ. ರಾಮ ಪುಟ್ಟಕ್ಕನ ಮೆಸ್ನಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಖುಷಿ ಪಟ್ಟಿದ್ದಾನೆ. ನಿಮ್ಮ ಬ್ರಾಂಚ್ ಬೆಂಗಳೂರಿನಲ್ಲಿದೆಯಾ ಎಂದು ಕೇಳುತ್ತಾನೆ. ಸುಮಾ ಇಲ್ಲ ಸರ್, ಇಲ್ಲಿ ಮಾತ್ರವೇ ನಮ್ಮ ಮೆಸ್ ಇರುವುದು ಎಂದು ಹೇಳುತ್ತಾಳೆ. ನಿಮಗೆ ಮುಂದೇನಾದರೂ ಕಷ್ಟ ಬಂದರೆ ನನ್ನನ್ನು ನೆನಪಿಸಿಕೊಳ್ಳಿ, ನಾನು ನಿಮ್ಮ ಮಗ ಎಂದುಕೊಳ್ಳಿ ಎಂದು ಪುಟ್ಟಕ್ಕನಿಗೆ ಹೇಳುತ್ತಾನೆ. ನಾನು ನಿಮ್ಮ ಅಣ್ಣ ಎಂದುಕೊಳ್ಳಿ ಎಂದು ಸಹನಾ ಹಾಗೂ ಸುಮಾಳಿಗೆ ಹೇಳುತ್ತಾನೆ. ನಿಮಗೆ ಏನೇ ಸಹಾಯ ಬೇಕಿದ್ದರೂ ನಾನು ಮಾಡುತ್ತೇನೆ ಎಂದು ಕಾರ್ಡ್ ಕೊಟ್ಟು ಹೋಗಿರುತ್ತಾನೆ. ಮನೆ ಬಿಟ್ಟು ಹೊರಡಲು ಸಹನಾ. ರಾಮ್ ಮೆಸ್ಗೆ ಆಗಮಿಸಿದ್ದು ಸಹನಾಳಿಗೆ ಸಹಾಯವಾಗುವ ಸಾಧ್ಯತೆ ಇದೆ. ಸಹನಾ ಪ್ರೀತಿಸಿ ಮದುವೆಯಾದರೂ ಅತ್ತೆ ಮನೆಯಲ್ಲಿ ಕಾಟ ಅನುಭವಿಸಿದ ಯಾರೊಬ್ಬರೂ ಸಹಾಯವಿಲ್ಲದೆ ಹೋರಾಟ ಮಾಡಿದ್ದಾಳೆ. ಗಂಡನಿಂದಲೂ ಕೂಡ ದೂರ ಆಗಿರುವ ಸಹನಾಳಿಗೆ ಈಗ ಹೆಗಲು ಕೊಡುವವರು ಯಾರೂ ಇಲ್ಲದಂತಾಗಿದೆ. ಊರಿನಲ್ಲಿ ಕಷ್ಟಪಡುತ್ತಿರುವ ಸಹನಾ ಎಲ್ಲರನ್ನು ಬಿಟ್ಟು ಬೇರೆ ಎಲ್ಲಾದರೂ ಹೋಗಬೇಕು ಎಂದು ನಿರ್ಧರಿಸುತ್ತಾಳೆ. ರಾಮ್ಗೆ ಸಹಾಯ ಬೇಡ್ತಾಳ ಸಹನಾ. ಎಲ್ಲರೂ ಮಲಗಿದ ಬಳಿಕ ಸಹನಾ ಮನೆ ಬಿಟ್ಟು ಬೆಂಗಳೂರಿಗೆ ಹೋಗಲು ನಿರ್ಧಾರ ಮಾಡಿದ್ದಾಳೆ. ಬಟ್ಟೆಗಳನ್ನು ಬ್ಯಾಗ್ಗೆ ಹಾಕಿಕೊಂಡು ಊರ ದೇವಿಯ ಕುಂಕುಮವನ್ನೇ ರಕ್ಷಾ ಕವಚ ಎಂದು ಭಾವಿಸಿದ್ದಾಳೆ. ಮನೆಯಲ್ಲಿ ಎಲ್ಲರೂ ಎಲ್ಲರನ್ನು ಮೌನದಲ್ಲಿ ಕ್ಷಮೆ ಕೇಳಿ ಶ್ರೀರಾಮನ ಕಾರ್ಡ್ ತೆಗೆದುಕೊಂಡು ಮನೆ ಬಿಟ್ಟು ಹೊರಟಿದ್ದಾಳೆ. ರಾತ್ರೋರಾತ್ರಿ ಬೆಂಗಳೂರು ಬಸ್ ಹತ್ತಿದ ಸಹನಾ ರಾಮ್ ಸಹಾಯ ಪಡುತ್ತಾಳ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇನ್ನು ಪುಟ್ಟಕ್ಕ ಬೆಳಿಗ್ಗೆ ಎದ್ದು ಸಹನಾಳನ್ನು ಹುಡುಕುತ್ತ ಹುಡುಕಾಡುತ್ತಾಳೆ. ಸಹನಾ ಮನೆಯಲ್ಲಿ ಕಾಣದಿರುವುದನ್ನು ನೋಡಿ ಪುಟ್ಟಕ್ಕ ಗಾಬರಿಯಾಗಿದ್ದಾಳೆ. ಎಲ್ಲಿಗೆ ಹೋದಳು ಎಂಬ ಹುಡುಕಾಟವನ್ನು ಶುರು ಮಾಡಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.